ಅಂದು ರಮಣರು ತಮ್ಮ ಚಿಕ್ಕಪ್ಪನ ಮನೆಯ ಮಹಡಿಯ ಕೋಣೆಯೊಂದರಲ್ಲಿ ಕುಳಿತಿದ್ದರು. ಎಂದಿನಂತೆ ಪೂರ್ಣ ಆರೋಗ್ಯದಿಂದಿದ್ದರು. ಯಾವ ಅಸ್ವಸ್ಥತೆಯ ಕುರುಹು ಅವರಲ್ಲಿರಲಿಲ್ಲ. ಆದರೆ ಇದ್ದಕ್ಕಿದ್ದಂತೆ ಸಾವಿನ ಭೀಕರ ಅರಿವು ಅವರನ್ನು ಆವರಿಸಿಬಿಡುತ್ತದೆ. ಮೊದಲಿಗೆ ತಮಗೇಕೆ ಈ ಥರ ಆಗುತ್ತಿದೆ ಎಂದು ಗೊತ್ತಾಗುವುದಿಲ್ಲ. ಇನ್ನೇನು ಸಾಯಲಿದ್ದೇನೆ ಎಂದು ಅನಿಸಿಬಿಡುತ್ತದೆ ರಮಣರಿಗೆ. ಆದರೆ ಸ್ವಲ್ಪ ಹೊತ್ತಿನಲ್ಲೇ ಚೇತರಿಸಿಕೊಂಡು ಸಾವಿನ ಭಯಕ್ಕೆ ಧೃತಿಗೆಡದೆ ತಮ್ಮಲ್ಲೇ ಅಂತರ್ಮುಖಿಯಾಗುತ್ತಾರೆ. ತಮಗೆ ನಡೆಯುತ್ತಿರುವುದನ್ನು ಸಾಕ್ಷಿಯಾಗಿ ತಾವೇ ಗಮನಿಸಲು ಶುರು ಮಾಡ್ತಾರೆ. ಈಗ ನನಗೆ ಸಾವು ಬಂದಿದೆ. ಸಾವಿನ ಅರ್ಥವೇನು? ಸಾಯುವುದು ಯಾವುದು? ಈ ದೇಹ ತಾನೇ. ಈಗ ಈ ದೇಹ ಸತ್ತಿದೆ. ಇದನ್ನು ಸ್ಮಶಾನಕ್ಕೆ ಸಾಗಿಸಿ ಅಲ್ಲಿ ಸುಡಲಾಗ್ತದೆ. ಆದರೆ ದೇಹದ ಜೊತೆ ನಾನು ಸಾಯುವನೆ? ನಾನು ದೇಹವೇ? ಈ ದೇಹ ಸ್ತಬ್ಧವಾಗಿ ಜಡವಾಗಿದೆ. ಆದರೆ ಈ ದೇಹಕ್ಕೆ ಪೂರ್ತಿ ಭಿನ್ನವಾದ ಶಕ್ತಿಯೊಂದು ನನ್ನೊಳಗೆ ಸ್ಫುರಿಸುತ್ತಿದೆ. ನಾನು ಎಂಬ ಅರಿವು ನನ್ನೊಳಗೆ ಪ್ರತ್ಯೇಕವಾಗಿಯೇ ಇದೆ. ಈ ದೇಹವು ಸಾಯುತ್ತದೆ, ಆದರೆ ಅದನ್ನು ಮೀರಿ ನಿಂತಿರುವ ಆತ್ಮವನ್ನು ಸಾವು ಮುಟ್ಟಲಾರದು. ಸಾವಿಗೆ ಅತೀತನಾದ ಆತ್ಮನೇ ನಾನು. ಹೀಗೆ ಸಾಕ್ಷಿಯಾಗಿ ತಮ್ಮಲ್ಲಿ ನಡೆಯುತ್ತಿರುವ ವಿಷಯಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿರುತ್ತಾರೆ ರಮಣರು. ಈ ಪ್ರಸಂಗದ ನಂತರ ರಮಣರ ಜೀವನ ರೀತಿಯೇ ಬೇರೆಯಾಗಿತ್ತು.